ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಚುನಾವಣೆಯಲ್ಲಿ ಕ್ಷೇತ್ರದ ಮತದಾರರು ನನಗೆ ಆಶೀರ್ವಾದ ಮಾಡಿದ್ದಲ್ಲಿ ಕುಡಿಯುವ ನೀರು, ಶಿಕ್ಷಣ ಹಾಗೂ ಆರೋಗ್ಯಕ್ಕೆ ಹೆಚ್ಚು ಆದ್ಯತೆ ನೀಡುತ್ತೇನೆ ಎಂದು ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ತಿಳಿಸಿದರು. ಮೊಳಕಾಲ್ಮುರು ತಾಲೂಕಿನ ನಾನಾ ಕಡೆ ಶನಿವಾರ ಚುನಾವಣಾ ಪ್ರಚಾರ ನಡೆಸಿ ಅವರು ಮಾತನಾಡಿದರು. ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿನ ಮೊಳಕಾಲ್ಮೂರು ಸೇರಿದಂತೆ ಪಾವಗಡ, ಚಳ್ಳಕೆರೆ ಕ್ಷೇತ್ರಗಳಲ್ಲಿ ಕುಡಿಯುವ ನೀರಿಗೂ ಸಮಸ್ಯೆ ಏರ್ಪಟ್ಟಿದೆ. ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತುಂಗಭದ್ರಾ ಹಿನ್ನೀರಿನ ಯೋಜನೆಗೆ ಅನುದಾನ ಮಂಜೂರಾಗಿದ್ದು, ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದೆ. ಕಾರಣ ಯೋಜನೆ ಇದುವರೆಗೂ ಪೂರ್ಣಗೊಂಡಿಲ್ಲ. ಈ ಯೋಜನೆ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನಪರ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸಲು ಹೆಚ್ಚು ಆದ್ಯತೆ ನೀಡುತ್ತೇನೆ. ಸರ್ಕಾರದಿಂದ ಹೊಸ ಯೋಜನೆಗಳನ್ನು ತಂದು ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ. ಮೊದಲು ಕುಡಿಯುವ ನೀರಿಗೆ, ನಂತರ ಶಿಕ್ಷಣಕ್ಕೆ ಹಾಗೂ ಜನರ ಆರೋಗ್ಯ ಸಮಸ್ಯೆಗಳಿಗೆ ಸ್ಪಂದಿಸುವ ಮಹದಾಸೆ ಹೊಂದಿದ್ದೇನೆ ಎಂದರು.
ತಾಲೂಕುಗಳು ಕುಡಿಯುವ ನೀರಿಗೂ ಕೂಡ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ತಾಲೂಕು. ಈಗಾಗಲೇ ಸಾವಿರದ ಎಂಟರಿಂದ ಹದಿಮೂರರ ಅವಧಿಯೊಳಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ
ಸ್ವಲ್ಪ ತಗ್ಸು. ಹಾಂ, ಇಲ್ಲ ಇಲ್ಲ, ಹಂಗಿರ್ಲಲ್ಲಿ ಮಕ್ಕ ಕಾಣ್ಬೇಕ ಬೇಡ.
ತುಂಗಭದ್ರಾ ಹಿನ್ನೀರಿನಿಂದ, ತುಂಗಭದ್ರಾ ಬ್ಯಾಕ್ ವಾಟರ್ದಿಂದ ಈ ತಾಲೂಕುಗಳಿಗೆ ಕುಡಿಯುವ ನೀರನ್ನು ಕೊಡಬೇಕು ಅಂತ ಯೋಜನೆಯನ್ನು ಮಂಜೂರು ಮಾಡಿತ್ತು. ಕಾಮಗಾರಿ ಭಾಳ ನಿಧಾನವಾಗಿ ನಡೆದಿದ್ದರಿಂದ ಇವತ್ತು ಪೂರ್ಣ ಆಗಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿದೆ. ನನ್ನ ಮೊದಲನೇ ಆದ್ಯತೆ ಕುಡಿಯುವ ನೀರಿನ ಆದ್ಯತೆ. ಎರಡನೇ ಆದ್ಯತೆ ಶಿಕ್ಷಣಕ್ಕೆ. ಬಡವ್ರ ಮಕ್ಕಳು ಹೆಚ್ಚು ಇಲ್ಲಿ ಕೆಳವರ್ಗದ ಜನ ಇದ್ದಾರೆ, S C, S T, O B C ಅಂಥವ್ರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಆರೋಗ್ಯ ಉತ್ತಮವಾಗಿರ್ಬೇಕು ಅವ್ರದ್ದು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸೋದ್ರ ಜೊತೆಯಲ್ಲಿ ಯುವಕರು ಅನೇಕರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳಿದ್ದಾರೆ.
ಹಿಂದೆ ಮೈನರ್ ಇರಿಗೇಷನ್ ಸಚಿವರಾದ ಎಂಟರಿಂದ ಹದಿಮೂರರಲ್ಲಿ ನಿಮ್ಮ ಚಳ್ಳಕೆರೆ ತಾಲೂಕಿನ ಪರಶುರಾಮಪುರ ಭಾಗದಲ್ಲಿ, ಹಿರಿಯೂರು, ಧರ್ಮಪುರ ಅಲ್ಲೆಲ್ಲ ಬ್ಯಾರೇಜ್ಗಳು ಹಾಕಿ ಐದೈದು ಹತ್ತು ಹತ್ತು ಕೋಟಿ ಹಾಕಿ ಇವತ್ತು ವೀಣಾ ವಾಣಿವಿಲಾಸ ಸಾಗರ ನೀರೇನನ್ನು ಬಿಟ್ಟಿದ್ರೆ ಅವೆಲ್ಲ ತುಂಬ ಹರಿತದವೆ ನಿನ್ನೆ ಮೊನ್ನೆಯಿಂದ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಇಲ್ಲಿ ಕೂಡ ಈಗ ನಿಮಗೆ ಹಿಂದೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನಲ್ಲಿ ಕೆರೆಗಳು ತುಂಬಿಸೋದು ಬಹಳ ಕೆರೆ ಇದೆ ನಿಮ್ಮ ಈ ಮೊಳಕಾಲ್ಮೂರು ತಾಲೂಕು ಮತ್ತು ಚಳ್ಳಕೆರೆ ತಾಲೂಕು ಸುಮಾರು ಐವತ್ತು ಅರವತ್ತು ಕೆರೆ ನೀರು ತುಂಬೋದು.
ಹೌದು ಹೌದು, ಚಳ್ಳಕೆರೆ. ಹ್ಞೂ, ಅರವತ್ತು ಕೆರೆ ಇದು. ಹ್ಞೂ
ಅದು ಕೆಲಸ ನಿಧಾನ ಆಗಿದೆ ನಿಜ. ಈಗ ಅದು ಅಪ್ಪರ್ ಭದ್ರಾ ಸ್ಪೀಡ್ ಆದ್ರೆ ಇವರು ಈಗ ಸ್ವಲ್ಪ ನೀರಾವರಿ ಸಚಿವರಾಗಿದ್ದರಿಂದ ಮೊನ್ನೆ ಐದು ಸಾವಿರದ ಮುನ್ನೂರು ಕೋಟಿ ಬಗ್ಗೆ ಕೇಂದ್ರ ಸಚಿವರ ಜೊತೆಗೆ ಮಾತಾಡಿ
ಕೇಂದ್ರ ಸರ್ಕಾರದ ಕಳಿಸಿದೆ,
ಹ್ಞೂ ಹ್ಞೂ ಹ್ಞೂ
ಆ ಫಾಸ್ಟ್ ಆದ್ರೆ ಇವರು ಇದೆಲ್ಲ ಮಾಹಿತಿ ಇದೆ ಅವರಿಗೆ. ಯಾಕಂದ್ರೆ ನೀರಾವರಿ ಸಚಿವರ ಭಾರಿ ನೀರಾವರಿ ಸಚಿವರಾಗಿ ಕೇಂದ್ರ ಸಚಿವರ ಹತ್ರ ಭೇಟಿ ಮಾಡಿ ಕ್ಯಾಬಿನೆಟ್ನ ತನಕ ತರ ತನಕ ಇವರು ಪ್ರಯತ್ನ ಮಾಡಿದ್ರು, ಸೇರಿಸಿದ್ವಿ.
ಬಜೆಟ್ನಲ್ಲೂ ಸೇರಿಸಿ.
ಅದು ಈಗ ಬಂದ್ರೆ ಈ ತಾಲೂಕುಗಳಿಗೆ ಈ ಮೊಳಕಾಲ್ಮೂರು ಟೌನ್ ಅಲ್ಲಿದ್ರು ಕೂಡ ಕೆಳಭಾಗದಲ್ಲಂತೂ ನಿಮ್ಮ ಕ್ಷೇತ್ರ ಮೊಳಕಾಲ್ಮೂರು ಸುಮಾರು ಐವತ್ತೆರಡು ಚಳ್ಳಕೆರೆ ಐವತ್ತರವತ್ತು ಕೆರೆ ತುಂಬ್ತವೆ.
ಸರಿ. ಹ್ಞೂ ಹ್ಞೂ.
ಅದರಿಂದನೂ ತಮ್ಮ ಒಂದು ಅನುಕೂಲ ಆಗುತ್ತೆ. ಇವ್ರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದರಿಂದ ನಮ್ಗೆ ಅಡ್ವಾಂಟೇಜ್ ಅದೊಂದು. ಇವ್ರು ಬಂದ್ರೆ ಎಲ್ಲ ಪ ರಾಜಕೀಯ ಅಲ್ಲ, ಈ ಈ ಕ್ಷೇತ್ರಗಳಿಗೆ ಅನುಕೂಲ.
ತಾಲೂಕಿನ ಕಣ್ಣಕುಪ್ಪೆ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಸಭೆಗೆ ಚಾಲನೆ ನೀಡಲಾಯಿತು. ನಂತರ ಬೊಮ್ಮಕ್ಕನಹಳ್ಳಿ ಶಕ್ತಿ ಕೇಂದ್ರದ ಪ್ರಮುಖ ತಿಪ್ಪೇಸ್ವಾಮಿ ಅವರ ಮನೆಯ ಮೇಲೆ ಬಿಜೆಪಿ ಸಂಸ್ಥಾನದ ದಿನದ ಪ್ರಯುಕ್ತ ಪಕ್ಷದ ಬಾವುಟ ಹಾರಿಸಲಾಯಿತು. ನಂತರ ಪಟ್ಟಣದ ಮುಖಂಡ ಚಂದ್ರಶೇಖರ್ ಗೌಡ ಹಾಗೂ ಅಂಬೇಡ್ಕರ್ ಬಡಾವಣೆಯ ತಿಪ್ಪೇಸ್ವಾಮಿ ಅವರ ಮನೆಗಳಿಗೆ ಭೇಟಿ ನೀಡಿ ಕೇಂದ್ರ ಸರ್ಕಾರದ ಸಾಧನೆ, ಯೋಜನೆಗಳ ವಿವರವುಳ್ಳ ಕರಪತ್ರವನ್ನು ವಿತರಿಸಲಾಯಿತು. ವರದಿಗಾರರು ರುದ್ರೇಶ್, A to Z news, Molakalmuru.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.